ರಾಘವೇಂದ್ರಾಯ ನಮಃ. ರಾಯರೇ, ಇವಾಗ ಒಬ್ರಿಗೆ ಪಾಪ ಒಳ್ಳೇದ್ ಮಾಡ್ತಿದ್ದೀನಿ, ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀನಿ ಅಂತ ಅಂದ್ರೆ ಅದಕ್ಕೂ ಕಲ್ಲಾಕ್ತಾರೆ ಅಂದಮೇಲೆ ನಾನು ಯಾಕೆ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ.
ಇವತ್ತು ಗುರುವಾರ ಅಲ್ಲ, ಮನೇಲಿ ಅಡುಗೆ ಮಾಡಿದ್ದೆ. ಯಾರಿಗೆ ಅನ್ನದೃಣ ಇರುತ್ತೋ ಅವ್ರಿಗೇನೆ ಊಟ ಸೇರೋದು. ನೋಡೋಣ ಯಾರಿಗಿದೆ ಅನ್ನದೃಣ ಅಂತ.
ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಿರೋದು. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಗೊತ್ತಾಗುತ್ತೆ.
ನಮಸ್ತೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯ್ತು ಇವತ್ತು. ಇವತ್ತು ತುಂಬ ಬೇಗನೆ ಪೂಜೆಗಳನ್ನ ಮಾಡಿದ್ವಿ. ತುಂಬ ಚೆನ್ನಾಗಿ ಕಾಣ್ತಿದೆ ಇವತ್ತು, ಅಲಂಕಾರ ಎಲ್ಲ ತುಂಬ ಚೆನ್ನಾಗಾಗಿದೆ. ಮತ್ತು ಇಲ್ಲೂ ಅಷ್ಟೇ ರಾಯರು ತುಂಬ ಚೆನ್ನಾಗಿ ಪ್ರಸಾದನ ಕೊಟ್ಟಿದ್ದಾರೆ. ನಾನು ಪುಳಿಯೋಗರೆ ಮಾಡಿದ್ದೆ ಇವತ್ತು ಪ್ರಸಾದನ. ನೋಡಿ, ಕರೆಕ್ಟಾಗಿ ಪುಳಿಯೋಗರೆಗೆ ರಾಯರು ತುಳಸಿ ಪ್ರಸಾದನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಅಡುಗೆ ಮಾಡಿದ್ದೆ. ರೈಸು ಮತ್ತು ಸಾಂಬಾರು ಮತ್ತು ಪುಳಿಯೋಗರೆ, ಮಜ್ಜಿಗೆ.
இந்த மாடசாமி பாட்டுக்கு இந்த பாண்டிய நாடே அடிமையப்பா.
ತಗೊಳ್ಳಿ. ಹಾಂ, ಬಂದ್ರು. ರಾತ್ರಿ ಸಿಕ್ಕಾಬಟ್ಟೆ ಕಾಲು ನೋವು ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆ ಕಾಲು ನೋವಿಗೆ ನಿದ್ದೆನೇ ಬಂದಿಲ್ಲ. ಯಪ್ಪ, ರಾತ್ರಿ ಎಲ್ಲ ಸಿಕ್ಕಾಬಟ್ಟೆ ನೋವು ನೋವು ನೋವು. ಹಂಗಾದ್ರೂ ಸ್ವಲ್ಪ ಅಮೃತಾಂಜನ ತಿಕ್ಕಿ ಕಾಲಿಗೆ ಮಲ್ಕೊಂಡೆ. ಕಾಲು ನೋವು ಅಂದರೆ ಒಂಥರ ಮಂಡಿಯಿಂದ ಕೆಳಗಡೆ ಸಿಕ್ಕಾಬಟ್ಟೆ ಪೇನು, ಆಗ್ತಾನೇ ಇರಲಿಲ್ಲ. ಅಮ್ಮ ಪಾಪ ಮದ್ ಮಧ್ಯರಾತ್ರಿಲಿ ಏಳಿಸ್ದೆ, ಅವರು ಒಂದು ಸ್ವಲ್ಪ ಇದು ಮಾಡಿಕೊಟ್ರು, ಅಮೃತಾಂಜನ್ ಹಚ್ಕೊಟ್ರು. ಆದರೂ ರಾತ್ರಿ ಪೂರ ಒಂಚೂರು ನಿದ್ದೆನೇ ಮಾಡಿಲ್ಲ ನೋವಿಗೆ. ಹೆಂಗೆಂಗೋ ಒದ್ದಾಡಿದೆ, ಏನೂ ಆಗಲಿಲ್ಲ, ನಿದ್ದೆನೂ ಬರಲಿಲ್ಲ. ಬೆಳಗ್ಗೆ ಬೇಗ ಎದ್ದು ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಡು ಬಂದೆ. ತಂದು ಪೂಜೆಗೆಲ್ಲ ಬೇಗ ಬೇಗ, ನನ್ನ ಮಗಳು ಹುಷಾರಿರ್ಲಿಲ್ವಲ್ಲ, ಅವಳು ಸ್ವಲ್ಪ ರೆಡಿ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಮಾಡಿಕೊಟ್ಲು. ಬೆಳಗ್ಗೆ ನಾನು ಹೂವು ತರಕ್ಕೆ ಹೋದ್ರೂ ಸಿಕ್ಕಾಪಟ್ಟೆ ಕಾಲು ನೋವು, ಸಿಕ್ಕಾಪಟ್ಟೆನೇ ಕಾಲು ನೋಯ್ತಾಯಿತ್ತು. ಆದರೂ ಏನು ಮಾಡೋದು, ಇವತ್ತು ಗುರುವಾರ ಹೋಗಲೇಬೇಕಲ್ಲ ಅಂತ ಹೇಳ್ಬಿಟ್ಟು ರಾಯರಿಗೆ ನಮಸ್ಕಾರ ಹಾಕ್ಬಿಟ್ಟು ಹೋಗಿ ಹೂ ತರಕ್ಕೆ ಹೋದ್ರೂ ನನಗೆ ಕಾಲು ನೋವು ಹಾಗೆ ಇತ್ತು, ಸಿಕ್ಕಾಪಟ್ಟೆ ನೋಯ್ತಾಯಿತ್ತು ಕಾಲು. ಬಂದು ಸ್ನಾನ ಮಾಡಿಕೊಂಡು ರಾಯರ ಹತ್ರ ನಿಂತ್ಕೊಂಡೆ. ಯಾಕೋ ನನಗೆ ಕಾಲು ನೋವೇ ತಡೆಯೋಕೆ ಆಗ್ತಿಲ್ಲ ಕಣಪ್ಪ, ನನಗೆ ನನ್ನ ಕೈಲಿ ಆಗ್ತಿಲ್ಲ ಇವತ್ತು ಅಂತ ಕೈ ಮುಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಒಂದು ಕ್ಷಣಕ್ಕೆ ಅಷ್ಟು ಕಾಲು ನೋವು ಇದ್ದಿದ್ದು ಒಂಥರ ಮಾಯ ಆದಂಗೆ ಆಗ್ಬಿಡ್ತು. ನನಗೆ ಅದೊಂಥರ ಇವತ್ತೊಂಥರ ಮಿರಾಕಲ್ ಅನಿಸ್ತು. ಅಷ್ಟು ನೋವಿದ್ದಿದ್ದು ರಾಯರ ಹತ್ರ ಪ್ರೇಯರ್ ಮಾಡಿ ಬಂದು ಕೂತ್ಕೊಂಡು ಒಂದು ಹತ್ತು ನಿಮಿಷಕ್ಕೆ ಕಾಲು ನೋವಿಲ್ಲ, ಒಂದು ಸ್ವಲ್ಪ ಕ್ಲಿಯರ್ ಆಯಿತು, ನೋವೆಲ್ಲ ಕಮ್ಮಿ ಆಯಿತು.
ಇತ್ತೀಚೆಗಂತೂ ಸಿಕ್ಕಾಬಟ್ಟೆ ಕಮೆಂಟ್ಗಳನ್ನ ಮಾಡ್ತಿದ್ದೀರಾ, ಹೂವು ಪ್ರಶ್ನೆ ಕೇಳಿ ಅಂತೀರಾ. ನಾನು ಯಾರಿಗೂ ಉತ್ತರ ಕೊಡ್ತಿಲ್ಲ. ಒಬ್ಬರು ಕೊಟ್ಟರೆ ಒಬ್ರಿಗೆ ನಿಷ್ಠೂರ. ನಾನು ಮುಂಚೆನೇ ಹೇಳಿದ್ನಲ್ಲ, ಇತ್ತೀಚೆಗೆ ನಾನು ಯಾರಿಗೂ ಹೂ ಪ್ರಶ್ನೆ ಕೇಳ್ತಾ ಇಲ್ಲ, ಈಗ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಯಾರಿಗೂ ಕೇಳ್ತಾನೇ ಇಲ್ಲ ಇವಾಗ. ಕಾರಣ ಯಾಕಪ್ಪ ಅಂದರೆ ಮನೆಗೆ ಡೈರೆಕ್ಟ್ ಹುಡ್ಕೊಂಡು ಹುಡ್ಕೊಂಡು ಬಂದುಬಿಡ್ತಾರೆ. ಅದು ಹೆಂಗೆ ಅಡ್ರೆಸ್ ಅಡ್ರೆಸ್ಗಳನ್ನ ಅದು ಹೆಂಗೆ ತಗೋತಾರೋ ಗೊತ್ತಿಲ್ಲ ಅಡ್ರೆಸ್ ಎಲ್ಲ. ಹಂಗಾಗಿ ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಇವಾಗ ಯಾರಿಗೂ ಕೇಳಲ್ಲ ನಾನು. ಅವರು ಮೊನ್ನೆ ಮಗುಗೇನೋ ಹುಷಾರಿರಲಿಲ್ಲ ಪಾಪ, ಹಾಗಾಗಿ ಸ್ವಲ್ಪ ಸೀರಿಯಸ್ ಇತ್ತು ಅಂತ ಕೇಳಿದೆ ಅಷ್ಟೇ. ಅದು ಬಿಟ್ಟರೆ ಇತ್ತೀಚೆಗಂತೂ ಯಾರಿಗೂ ಕೇಳೋದೇ ಇಲ್ಲ. ಇವತ್ತಿನ ಕಾಲದಲ್ಲಿ ಹೇಳಲ್ವಾ, ಒಳ್ಳೇದು ಮಾಡಿದ್ರೂ ಕಷ್ಟ, ಒಳ್ಳೇದು ಮಾಡ್ತಿದ್ದಾರೆ ಅಂತ ಅಂದರೆ ಅದಕ್ಕೂ ನೂರೆಂಟು ಕಲ್ಲೇಟುಗಳು. ಅದಕ್ಕೆ ಬೇಡವೇ ಬೇಡ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂತ ಪೂಜೆ ಮಾಡೋ ಟೈಮಲ್ಲೇ ಕೇಳ್ಕೊಂಬಿಡ್ತೀನಿ. ರಾಯರೇ, ಇವಾಗ ಒಬ್ರಿಗೆ ಪಾಪ ಹುಷಾರಿಲ್ಲಂತೆ, ತುಂಬಾ ಅವ್ರಿಗೆ ಸ್ಟ್ರೋಕ್ ಆಗಿ ಹಾಸ್ಪಿಟಲ್ಲಿ, ಸಂಜೀವನ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅವ್ರಿಗೋಸ್ಕರ ನಾನು ಹೂವಿನ ಪ್ರಶ್ನೆ ಕೇಳಬೇಕು ಅಂದ್ಕೊಂಡಿದ್ದೀನಿ. ಇತ್ತೀಚೆಗೆ ನಿಲ್ಲಿಸಿದ್ದೆ, ಯಾರಿಗೂ ಕೇಳ್ತಿರ್ಲಿಲ್ಲ. ಹಾಗಾಗಿ ಅವ್ರಿಗೋಸ್ಕರ ಇವಾಗ ಕೇಳಬೇಕು ಅಂತಿದ್ದೀನಿ. ಅವ್ರು ತುಂಬ ಕಮೆಂಟ್ ಮಾಡ್ತಿದ್ದಾರೆ, ನೀವು ಪ್ರಸಾದನ ನೀನು ಮಾಡು ಮಗಳೇ ಅಂತ ನೀವು ಅಪ್ಪಣೆ ಕೊಟ್ಟರೆ ಮಾತ್ರ ನಾನು ಪ್ರಸಾದನ ಕೇಳ್ತೀನಿ ಕಣಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನೀವು ಹೂ ಪ್ರಶ್ನೆ ಕೇಳು ಮಗಳೇ ಅಂತ ನೀವು ಅಪ್ಪಣೆ ಕೊಟ್ಟರೆ ಮಾತ್ರ ಹೂ ಪ್ರಸಾದ ಕೇಳ್ತೀನಿ ಕಣಪ್ಪ, ಇಲ್ಲಾಂದ್ರೆ ನಾನು ಯಾರಿಗೂ ಕೇಳಲ್ಲ ಕಣಪ್ಪ. ಯಾರಿಗೂ ಕೇಳ್ತಿಲ್ಲ, ಅವ್ರಿಗೇನೋ ಹುಷಾರಿಲ್ಲ ಅಂತೆ. ನೀವು ಮೊದಲು ಅಪ್ಪಣೆ ಕೊಡಬೇಕು, ನೀವು ಪ್ರಸಾದನ ಕೊಟ್ಟರೆ ಮಾತ್ರ ನಾನು ಬೇರೆಯವ್ರು ಕೇಳ್ತೀನಿ, ಇಲ್ಲಾಂದ್ರೆ ಯಾರಿಗೂ ಕೇಳಲ್ಲ ಕಣಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಮೇಲೇನಾದ್ರೂ ಇಡ್ಬೇಕೇನೋ ನೋಡ್ತೀನಿ, ಟ್ರೈ ಮಾಡ್ತೀನಿ. ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರ. ನೀವು ಯಾವ ಭಾಗದಿಂದನಾದ್ರೂ ಕೊಡಿ, ಅದೇ ಅಲ್ಲಿಂದನೇ ಹೂವು ಇಡ್ತೀನಿ. ಮೇಲಿಂದನಾದ್ರೂ ಪ್ರಸಾದ ಕೊಡಿ, ಇಲ್ಲಿಂದನಾದ್ರೂ ಕೊಡಪ್ಪ. ನೀವು ಅಪ್ಪಣೆ ಕೊಟ್ಟ ಮೇಲೇನೆ ನಾನು ಇವಾಗ ಅವ್ರಿಗೆ ಹುಷಾರಿಲ್ದೇ ಇರೋರ್ಗೆ ಕೇಳಕ್ ಸಾಧ್ಯ ಕಣಪ್ಪ.
ಏನಪ್ಪಾ, ನೀವು ಪ್ರಸಾದ ಕೊಟ್ರೇನೆ ನಾನು ಕೇಳಕ್ ಸಾಧ್ಯ. ನೀವು ಮೇಲಿಂದ ಪ್ರಸಾದ ಕೊಟ್ರೆ ಮೇಲಿ ಮೇಲಿಟ್ಟು ಕೇಳ್ತೀನಿ, ಇಲ್ಲಿ ಕೊಟ್ರೆ ಇಲ್ಲಿಟ್ಟು ಕೇಳ್ತೀನಿ. ನೀವು ಯಾವ ಭಾಗದಿಂದ ಕೊಡ್ತೀರೋ ಅಲ್ಲಿಂದ. ವೃಕ್ಷಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೋಡಿ, ಮಾತಾಡ್ತೀರಾ ಹೂವ ಪ್ರಶ್ನೆ ಕೇಳಕ್ಕೂ ಏನು ತುದಿಲಿ ಇಟ್ಬಿಡ್ತಾರೆ, ಬೀಳಿಸ್ಬಿಡ್ತಾರೆ, ಹಂಗೆ ಹಿಂಗೆ ಅಂತ. ಹೂವ ಪ್ರಶ್ನೆ ಕೇಳಲೇಬೇಕು ಅಂತ ಅಂತ ಇಟ್ಟಾಗ ಅವ್ರಿಗೆ ಬೇಗ ಅವ್ರ ಕೆಲಸಗಳೇ ಆಗಲಿ, ಅವ್ರಿಗೇನೇ ತೊಂದರೆಗಳಿರಲಿ, ಅದು ಬೇಗ ಆಗುತ್ತೆ ಅಂದ್ರೆ ಪ್ರಸಾದನ ಕೊಡ್ತಾರೆ. ಈಗ ನಾನು ಬರೀ ರಾಯರ ಹತ್ರ ಕೇಳ್ತಾ ಇರೋದೇನು, ನೀವು ಅಪ್ಪಣೆ ಕೊಟ್ಟರೆ ಮಾತ್ರ ನಾನು ಪ್ರಸಾದನ ಕೇಳ್ತೀನಿ ಅಂತ ಹೇಳ್ತಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಎಷ್ಟೊತ್ತಿಂದ ನಾನು ನೋಡಿ ಫುಲ್ ಲೈವಲ್ಲೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಾನು. ಇವಾಗ ನಾನು ಯಾವುದೇ ಥರ ಎಡಿಟಿಂಗ್ ಗಿಡಿಟಿಂಗ್ ಏನು ಮಾಡಲ್ಲ, ಡೈರೆಕ್ಟು ನೋಡಿ ಅಪ್ಪಣೆ ಕೇಳೋಕ್ಕೇನೆ ನಾನು ಬೇರೆಯವ್ರ ಪ್ರಸಾದ ಕೇಳಬೇಕು, ಫಸ್ಟು ನೀವು ಅಪ್ಪಣೆ ಕೊಟ್ಟರೆ ಮಾತ್ರ ಕೇಳ್ತೀನಿ ಅಂತ ಇಷ್ಟು ಕೇಳಿರೋದಕ್ಕೇನೆ ಇಷ್ಟೊತ್ತಾಗಿದೆ. ನೀವೇ ನೋಡಿ ಎಷ್ಟೊತ್ತಾಗುತ್ತೆ. ಒಬ್ರಿಗೆ ಹೂವು ಪ್ರಶ್ನೆ ಕೇಳಬೇಕು ಅಂತ ಅಂದರೆ ತುಂಬ ಲೇಟ್ ಆಗುತ್ತೆ, ಒಬ್ಬೊಬ್ರಿಗೆ ಬೇಕಾಗುತ್ತೆ, ಒಬ್ಬೊಬ್ರಿಗೆ ನಿಧಾನ ಆಗುತ್ತೆ. ಆದರೆ ಕೆಲವರು ಏನೇನೋ ಹೇಳ್ತಾರೆ. ನಾನು ಯಾರು ಈ ವಿಷಯಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಯಾಕೆಂದರೆ ನಮ್ಮ ಭಕ್ತಿ, ನಾವು ನಮ್ಮ ಭಕ್ತಿ ಹೆಂಗಿರಬೇಕು, ಯಾವ ರೀತಿ ಇರಬೇಕು, ರಾಯರಿಗೆ ನಾವು ಹೆಂಗಿದ್ದೀವಿ, ರಾಯರು ನಮ್ಮನ್ನು ಹೆಂಗೆ ಆರಿಸ್ಕೊಂಡಿದ್ದಾರೆ ಅನ್ನೋದು ನಮಗೆ ಗೊತ್ತು. ನನ್ನ ಜೀವನದಲ್ಲಿ ನನಗೆ ರಾಯರು ಪ್ರಸಾದ ಕೊಡೋಕ್ಕೆ ಸ್ಟಾರ್ಟ್ ಆದಮೇಲೆ ನನಗೆ ಒಳ್ಳೇದಾದ್ಮೇಲೆ ಬೇರೆಯವ್ರಿಗೆ ಒಳ್ಳೇದಾಗಿದೆ. ಆದರೆ ಇಲ್ಲಿ ಬೇರೆಯವರು ಸುಮ್ಮನೆ ಏನೇನೋ ರೀಲ್ಸಲ್ಲಿ ಬೆಳೆಯೋಕ್ಕೋಸ್ಕರ ಅಂತ ಹಿಂಗೆಲ್ಲ ಹೇಳ್ತಾರ, ಕೇಳಿ ಕೇಳಿ ಬೇಜಾರಾಗಿತ್ತು. ಕೆಲವ್ರು ಮನೆಗೆ ಹುಡ್ಕೊಂಡು ಬರ್ತಾರೆ, ಯಾರೋ ಏನೋ ಹೆಂಗೆ ಸೇರ್ಸೋದು ಮನೆಗೆ ಎಲ್ರೂ ನಾನು. ಅದಕ್ಕೆ ಬೇಡವೇ ಬೇಡ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ದೀನಿ, ಯಾರಿಗೂ ಕೇಳಲ್ಲ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಪದೇ ಪದೇ ಕಮೆಂಟ್ಗಳನ್ನ ನಾನು ನೋಡ್ತಿರ್ತೀನಿ, ನಾನೇನು ಕಮೆಂಟ್ ನೋಡದೆ ಇರೋಳಲ್ಲ, ನೋಡಿರ್ತೀನಿ. ಆದರೆ ನಾನು ಯಾರಿಗೂ ರಿಪ್ಲೈ ಕೊಡಲ್ಲ. ಒಬ್ರಿಗೆ ಅಂದರೆ ಒಬ್ರಿಗೆ, ಒಬ್ಬರು ದುಡ್ಡನ್ನು ಕೇಳಿ ಅಂತಾರೆ, ಇನ್ನೊಬ್ಬರು ಯಾರಿಗೋ ದುಡ್ಡು ಕೊಟ್ಬಿಟ್ಟಿದ್ದೀವಿ ಕೇಳಿ ಅಂತಾರೆ, ಕೆಲವ್ರು ಆರೋಗ್ಯದ ವಿಷಯದಲ್ಲಿ ಕೇಳಿ ಅಂತಾರೆ, ಕೆಲವ್ರು ಯಾರೋ ನೂರು ರೂಪಾಯಿ ಕೊಟ್ಟಿದ್ದೀನಿ ಅದು ಬರುತ್ತಾ ಇಲ್ವಾ ಕೇಳಿ ಅಕ್ಕ ಅಂತಾರೆ. ಏನು ಮಾಡೋದು, ನೂರು ರೂಪಾಯಿ ಕೊಟ್ಟಿದ್ದೀನಿ ಅದು ಬರುತ್ತಾ ಇಲ್ವಾ ಕೇಳಿ ಅಂತ. ಹಿಂಗೆ ನಾನಾ ರೀತಿ ಕಮೆಂಟ್ಸ್ಗಳು, ಪ್ರೀತಿ ಪ್ರೇಮ, ನನ್ನ ಬಿಟ್ಟೋಗಿದಾರ ಅವ್ರು ಮತ್ತೆ ವಾಪಸ್ ಬರ್ತಾರಾ ಅಂತ ಕೇಳಿ ಅಂತಾರೆ, ನಮ್ಮ ಅಪ್ಪನ ಮನೆ ಆಸ್ತಿ ಸಿಗುತ್ತಾ ಅಂತ ಕೇಳಿ ಅಂತಾರೆ, ನಮ್ಮ ಅಪ್ಪ ಅಣ್ಣ ತಮ್ಮದಿರೇ ಕಿತ್ತಾಡ್ಕೊಂಡ್ಬಿಟ್ಟಿದ್ದೀವಿ ನಮ್ಮ ಆಸ್ತಿ ಬರ್ಸ್ಕೊಂಡ್ಬಿಟ್ಟವ್ರೆ ಸಿಗುತ್ತಾ ಅಂತ ಕೇಳಿ ಅಂತಾರೆ. ಹಿಂಗೆ ಅವ್ರವ್ರ ಸಮಸ್ಯೆಗಳನ್ನ ಕೇಳ್ತಾರೆ. ಆದರೆ ಇಲ್ಲಿ ಎಷ್ಟೊತ್ತು ನಿಂತ್ಕೋಬೇಕು ಅನ್ನೋದು ಇಲ್ಲಿ ನನಗೆ ಗೊತ್ತು.
ನಾನು ಎಷ್ಟೊತ್ತು ಐದು ನಿಮಿಷದಲ್ಲಿ ಅಂದರೆ ನಾನು ಎಡಿಟ್ ಮಾಡಿಬಿಟ್ಟು ಹಾಕಿದ ತಕ್ಷಣ ಅಲ್ಲಿ ಹೂವು ಪ್ರಸಾದ ಆಗಿರಲ್ಲ, ತುಂಬ ನಿಧಾನ ಆಗಿರುತ್ತೆ. ಆದರೆ ನಾನು ಎಡಿಟ್ ಮಾಡಿ ಹಾಕ್ತೀನಿ ಅಷ್ಟೇ. ಅದರಿಂದ ಎಷ್ಟು ಶ್ರಮ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಕೆಲವ್ರಿಗಂತೂ ಗೊತ್ತೇ ಇಲ್ಲ, ಸುಮ್ಮನೆ ಮಾತಾಡ್ತಾರೆ, ಸುಮ್ಮನೆ ಇಟ್ಬಿಡ್ತಾರೆ ಬೀಳಿಸ್ಬಿಡ್ತಾರೆ ಅಂತ. ಇಟ್ಬಿಟ್ಟು ಬೀಳಿಸ್ಬಿಡ್ಬೇಕು ಅಂತ ಅಂದರೆ ನಾನು ಒಬ್ಬಳೇ ಇದ್ದಾಗ ಇಟ್ಬಿಟ್ಟು ಬೀಳ್ಸ್ಕೊತೀನಿ, ಹೋಗ್ಲಿ ನಿಮ್ಮ ಮಾತಿಗೆ ಬರೋಣ. ನಾನು ಒಬ್ಬಳೇ ಇದ್ದಾಗ ಇಟ್ಬಿಟ್ಟು ಬೀಳಿಸ್ಬಿಡ್ತೀನಿ. ಆದರೆ ನಾಲ್ಕು ಜನ ನಮ್ಮ ಮನೆಗೆ ಬಂದು ಡೈರೆಕ್ಟು ನಾವು ಹೂವು ಪ್ರಶ್ನೆ ಕೇಳಬೇಕು ಅಂದಾಗ ಅವ್ರ ಮುಂದೆ ನಾನು ಇಟ್ಬಿಟ್ಟು ಬೀಳ್ಸೋಕ್ಕಾಗುತ್ತಾ ಹೇಳಿ? ತುಂಬ ಜನಕ್ಕೆ ನನ್ನ ಮೇಲೆ ಕೋಪನೂ ಇರ್ಬೋದು, ಬೇಜಾರು ಇರ್ಬೋದು, ಯಾರಿಗೂ ಪ್ರಶ್ನೆ ಕೇಳ್ತಿಲ್ಲ ಇವರು ಅಂತ. ಇದೇ ಉದ್ದೇಶಕ್ಕೆ ಕೇಳ್ತಿಲ್ಲ ನಾನು. ಒಳ್ಳೇದು ಮಾಡಿದ್ರು ಅದರಲ್ಲೂ ಕೊಂಕೊಳನ್ನ ಹುಡುಕ್ತಾರೆ, ಅದ್ರ ಬಗ್ಗೆನೂ ಮಾತಾಡ್ತಾರೆ. ಬೇಡವೇ ಬೇಡ. ಯಾಕೆಂದರೆ ನಾವು ಒಳ್ಳೇದು ಮಾಡ್ತಾ ಇರೋದು, ಕೆಟ್ಟದ್ದು ಮಾಡ್ತಾ ಇಲ್ಲ ನಾನು ಯಾರಿಗೂ. ಅವ್ರ ಕಷ್ಟ ಏನಿತ್ತು ರಾಯರ ಮುಂದೆ ಹೇಳ್ತಿದ್ದೆ, ರಾಯರು ಪ್ರಸಾದನ ಕೊಡ್ತಿದ್ರು ಅಷ್ಟೇ. ನಾನೇನೋ ಅವ್ರ ಹತ್ರ ದುಡ್ಡು ತೊಗೊಂಡೇನಾದರೂ ಇಲ್ಲಿ ಪ್ರಸಾದನ ಕೇಳ್ತಿದ್ದೀನ? ಯಾರ ಹತ್ರನೂ ಹತ್ತು ರೂಪಾಯಿ ಮುಟ್ಟಿಲ್ಲ, ಮುಟ್ಟೋದು ಇಲ್ಲ. ಒಳ್ಳೇದಾಗಿದೆ ಅಂದ್ಬಿಟ್ಟು ಏನು ಬೇಕು ಕೇಳಿ ಅಂತಾರೆ. ನಾನು ಏನು ಬೇಕಾದ್ರೂ ತೆಗೆಸ್ಕೋಬೋದು. ಕೇಳ್ತೀನ? ಬೇಡ, ನನಗೇನೂ ಬೇಡ, ನಿಮ್ಗೆ ಒಳ್ಳೇದಾಯ್ತಾ ಚೆನ್ನಾಗಿರಿ ಅಂತ ಹೇಳಿ ಹಾರೈಸ್ತೀನೋ ಹೊರತು ಇಲ್ಲ ನಂಗೆ ಅದು ಕೊಡಿಸಿ ಇದು ಕೊಡಿಸಿ ಅಂತ ಕೇಳ್ತೀನ? ಸುಮಾರು ಜನ ಒಳ್ಳೇದಾಗಿರೋರೇ ಕೇಳಿದ್ದಾರೆ, ನಿಮ್ಗೆ ಏನು ಬೇಕು ಕೇಳಿ ಕೇಳಿ ಅಂತ, ನಮ್ಮ ಕೈಲಾಗಿದ್ದು ಕೊಡಿಸ್ತೀವಿ ಕೇಳಿ ಅಕ್ಕ ಅಂತ. ಹಂಗನ್ಬಿಟ್ಟು ತೆಗಿಸ್ಕೊಳಕ್ಕಾಗತ್ತಾ? ನೋಡಿ, ನೀವೇ ನೋಡಿ ಎಷ್ಟೊತ್ತಾಯ್ತು. ರಾಯರೇ ಕೊಡಪ್ಪ, ನೀವು ಆ ಹೂವು ಪ್ರಸಾದ ಕೊಟ್ಟರೆ ನಾನು ನೆಕ್ಸ್ಟು ಒಬ್ರಿಗೇನೋ ಹುಷಾರಿಲ್ಲಂತೆ, ತುಂಬ ಸೀರಿಯಸ್ ಆಗಿದೆಯಂತೆ, ಅವ್ರಿಗೋಸ್ಕರ ಪ್ರಸಾದ ಕೇಳ್ತೀನಿ ಕೊಡಪ್ಪ. ನಾನು ಶುರು ಮಾಡಬೇಕಾದ್ರೂ ರಾಯರ ಹತ್ರ ಕೇಳ್ತೀನಿ ಹೂವು ಪ್ರಶ್ನೆ ಕೇಳೋಕೆ ಮುಂಚೆ. ನಾನು ಇವಾಗ ಯಾರಿಗೂ ಸರಿಯಾಗಿ ಕೇಳ್ತಾ ಇಲ್ವಾ, ರಾಯರ ಹತ್ರನೇ ಒಪ್ಪಿಸ್ದೆ, ಹಿಂಗಿದೆಯಪ್ಪ ಏನೋ ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋಣ ಅಂತ ಹೋದರೆ ನನಗೆ ಈ ಥರ ಬರುತ್ತೆ ಮಾತುಗಳು, ಬೇಡವೇ ಬೇಡ ಕಣಪ್ಪ, ನಿಲ್ಲಿಸ್ಬಿಡ್ಬೇಕು ಅಂದ್ಕೊಂಡಿದ್ದೀನಿ, ಏನು ಮಾಡೋದು ಗೊತ್ತಿಲ್ಲ, ನಿಮಗೆ ಎಲ್ಲ ಗೊತ್ತು ಅಂತ ಅವ್ರ ಹತ್ರ ಒಪ್ಪಿಸಿದ್ದೀನಿ ಎಲ್ಲನೂ. ಕೊಡಪ್ಪ ಕೊಡಪ್ಪ, ಒಬ್ರು ಕೇಳಬೇಕು ಪ್ರಶ್ನೆನಾ, ಕೊಡಪ್ಪ ಬೇಗ ಬೇಗ ಕೊಡಪ್ಪ, ಪಾಪ ಹೋಗ್ಲಿ, ತುಂಬ ಕಷ್ಟ ಅನ್ನೋರ್ಗೇನೋ ಕೇಳೋಣ, ಕೊಡಪ್ಪ ನಿಂತ್ಕೊಂಡು. ನೀನು ಅಪ್ಪಣೆ ಕೊಟ್ಟರೆ ನಾನು ಕೇಳ್ತೀನಿ ಕಣಪ್ಪ, ನೀನು ಅಪ್ಪಣೆ ಕೊಡಬೇಕು ಕಣಪ್ಪ, ಕೊಡಪ್ಪ.
ಕೊಡಪ್ಪ, ಒಂದೊಳ್ಳೆ ಮನಸ್ಸಿಂದ ಕೊಟ್ರೆ ನಾನೀಗ ಅವ್ರಿಗೆ ನೆಕ್ಸ್ಟ್ ಕೇಳ್ತೀನಿ, ಕೊಡು ತಂದೆ. ಕೊಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ನೀವು ಪ್ರಸಾದ ಕೊಟ್ರೆ ಮಾತ್ರ ನಾನು ನೆಕ್ಸ್ಟು ಬೇರೆಯವ್ರು ಕೇಳ್ಬೋದು. ನೀವು ಕೊಟ್ಟಿಲ್ಲ ಅಂದ್ರೆ ನಾನೇನೂ ಕೇಳಲ್ಲಪ್ಪ, ನಾನು ಹಿಂಗೆ ಇರ್ತೀನಿ ಅಷ್ಟೇ. ನಿಮಗೆ ಗೊತ್ತಲ್ವಾ, ಒಬ್ರಿಗೆ ಯಾರಿಗೋ ತುಂಬ ಸೀರಿಯಸ್ ಆಗಿದೆ, ಹುಷಾರಿಲ್ಲ, ಅವರು ನನಗೆ ಕಮೆಂಟ್ ಮಾಡ್ತಿದ್ದಾರೆ. ನಾನು ಬೆಳಗ್ಗೆನೂ ಸುಧಾ ನಿಮ್ಮ ಹತ್ರ ಕೇಳ್ಕೊಂಡಿದ್ದೀನಿ, ಅವರು ಬೇಗ ಹುಷಾರಾಗ್ಲಿ ರಾಯ್ರೆ ಅಂತ ಹೇಳಿ ನಿಮ್ಮ ಹತ್ರ ಪ್ರೇಯರು ಮಾಡಿದ್ದೀನಿ. ಈಗ ಅವ್ರಿಗೋಸ್ಕರನೇ ನಾನು ಇವಾಗ ಹೂವು ಪ್ರಶ್ನೆ ಇಡ್ತಾ ಇರೋದು. ನೀವು ಪ್ರಸಾದ ಕೊಟ್ಟರೆ ನಾನು ಮುಂದುವರಿಸ್ತೀನಿ, ಆಯ್ತಪ್ಪ? ಕೊಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ. ನೀವು ಬೃಂದಾವನದಿಂದ ಕೊಟ್ರೆ ಇಲ್ಲಿಟ್ಟು ಹೂವು ಪ್ರಸಾದ ಕೇಳ್ತೀನಿ, ನೀವು ಮೇಲಿಂದ ಪ್ರಸಾದ ಕೊಟ್ರೆ ಮೇಲಿಟ್ಟು ಪ್ರಸಾದನ ಕೇಳ್ತೀನಿ. ನೀವೆಲ್ಲಿ ನನ್ಗೆ ಅಪ್ಪಣೆ ಕೊಡ್ತೀರಾ ಅಲ್ಲಿ ನಾನು ಮಾಡ್ತೀನಿ ಕಣಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಕೂಡ ಎಂಡ್ ಮಾಡಕ್ ಹೋಗ್ಬೇಡಿ. ಯಾಕೆಂದ್ರೆ ನಿಮ್ಗೆ ಗೊತ್ತಾಗುತ್ತೆ ಎಷ್ಟೊತ್ತು ನಿಂತ್ಕೋಬೇಕು ರಾಯರ ಮುಂದೆ ಅನ್ನೋದು ನಿಮ್ಗೂ ಗೊತ್ತಾಗುತ್ತೆ. ಪೂರ್ತಿ ವಿಡಿಯೋ ನೋಡಿ, ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಅವ್ರವ್ರು ಕೇಳ್ಕೊಳ್ಳೋದೇ ಅವ್ರಿಗೆ ಕಷ್ಟ ಆಗಿರುತ್ತೆ. ಅವ್ರ ಕಷ್ಟಗಳನ್ನ ಕೇಳ್ಕೋಬೇಕು ದೇವ್ರ ಮುಂದೆ ಅಂದ್ರೆ ಅವರೇ ಕಷ್ಟಪಡ್ತಾರೆ. ಅಂಥದ್ರಲ್ಲಿ ನಾನು ಬೇರೆಯವ್ರಿಗೆ ಒಳ್ಳೇದು ಮಾಡ್ತಿದ್ದೀನಿ, ಒಳ್ಳೇದು ಮಾಡ್ತಿದ್ದೀನಿ, ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀನಿ ಅಂತ ಅಂದರೆ ಅದಕ್ಕೂ ಕಲ್ಲಾಕ್ತಾರೆ ಅಂದಮೇಲೆ ನಾನು ಯಾಕೆ? ನೋಡಿದ್ರಾ? ನಾನೇನಾದರೂ ನಿಮ್ಮ ಡೈರೆಕ್ಟು ನಾನು ಹೂವನೇ ಇಟ್ಟೆ, ಇಲ್ಲಿಂದ ಪ್ರಸಾದನ ಕೊಟ್ಟಿದ್ದಾರೆ. ಇದೇನಾದರೂ ಸುಳ್ಳ? ನಾನೆಲ್ಲೂ ಎಡಿಟ್ ಮಾಡಲ್ಲ, ಹಾಕಲ್ಲ ವೀಡಿಯೋನ, ಡೈರೆಕ್ಟ್ ಹಂಗೆ ಹಾಕ್ತೀನಿ ವೀಡಿಯೋನ, ಪೂರ್ತಿ ನೋಡಿ. Thanks ಕಣಪ್ಪ, ಎರಡು ಭಾಗದಿಂದನೂ ಕೊಟ್ಟಿದ್ದೀರಾ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಒಬ್ಬರು ಸಂಜೋನ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದಾರೆ, ಅವ್ರಿಗೆ ಸ್ಟ್ರೋಕ್ ಆಗಿದೆಯಂತೆ. ಅವ್ರು ಆದಷ್ಟು ಬೇಗ ಹುಷಾರಾಗಲಿ ಅಂತ ಅವರ ಪರವಾಗಿ ನಾನು ಇವತ್ತು ನಿಮ್ಮ ಹತ್ರ ಹೂವು ಇಡ್ತಾ ಇದ್ದೀನಿ ಕಣಪ್ಪ. ಆದಷ್ಟು ಬೇಗ ಅವರು ಹುಷಾರಾಗಲಿ ತಂದೆ. ಮೇಲಿಂದ ಆಯ್ತಲ್ಲಮ್ಮ?
ಹ್ಮ್ ಮೇಲೆ ಎರಡು ಅಲ್ಲಿಂದ ಅಲ್ಲಿ ಇಡ್ಬೇಕು.
ಮೇಲೆ ಅದೇ ಅದೇ ಮೇಲೆ ಇಡ್ತೀನಿ. ಇವತ್ತು ನಾನು ಹೂವನ್ನ ಯಾರಿಗಿಟ್ಟಿದ್ದೀನಿ ಅಂದರೆ, ಸಂಜೋನ್ ಹಾಸ್ಪಿಟ್ಲಲ್ಲಿ ಒಬ್ರಿಗೆ ಸ್ಟ್ರೋಕ್ ಆಗಿ ಅವರು ಹಾಸ್ಪಿಟ್ಲಲ್ಲಿದ್ದಾರೆ. ಅವರು ನನ್ನ ಐ ಡಿಲಿ, ಇನ್ಸ್ಟಾಗ್ರಾಮ್ I ಡಿಲಿ ಕಮೆಂಟ್ ಹಾಕಿದ್ದಾರೆ. ಅವ್ರಿಗೋಸ್ಕರ ನಾನಿವತ್ತು ರಾಯರ ಹತ್ರ ಪ್ರಸಾದನ ಕೇಳ್ತಿದ್ದೀನಿ. ರಾಯರೇ, ಅವ್ರು ಆದಷ್ಟು ಬೇಗ ಹುಷಾರಾಗಲಿ ಕಣಪ್ಪ, ನಿಮ್ಮ ಆಶೀರ್ವಾದ ಇರಬೇಕು. ಕೊಡಪ್ಪ ಪ್ರಸಾದನ. ನೋಡಿ ಎಷ್ಟೊತ್ತು ನಿಂತ್ಕೋಬೇಕು ಅಂತ ನೀವು ನೋಡಿ, ನೋಡ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರೇ, ಅವ್ರು ಆದಷ್ಟು ಬೇಗ ಹುಷಾರಾಗಬೇಕು, ಮನೆಗೆ ಬರಬೇಕು ಕಣಪ್ಪ. ಅವ್ರಿಗೋಸ್ಕರ ನಾನಿವತ್ತು ಪ್ರಸಾದನ ಇಟ್ಟಿದ್ದೀನಿ. ಅನುಗ್ರಹ ಮಾಡಪ್ಪ, ಒಳ್ಳೇದು ಮಾಡಪ್ಪ, ಆರೋಗ್ಯನ ಸರಿ ಮಾಡ್ಕೊಡಪ್ಪ. ನಿಮ್ಮ ಹತ್ರ ಕೇಳ್ತಾ ಇರೋದು ನಾನು ಅದೇ, ಆರೋಗ್ಯನ ಸರಿ ಮಾಡ್ಕೊಡಿ. ಆಗುತ್ತೆ, ಸರಿ ಮಾಡ್ಕೊಡ್ತೀನಿ ಮಗಳೇ, ನಾನು ಇದ್ದೀನಿ ಅಂತ ಹೇಳಿ ಅವ್ರಿಗೆ ನಿಮ್ಮ ತಲೆ ಮೇಲೆ ಇಟ್ಟಿರುವಂಥ ಪ್ರಸಾದನ, ನಿಮ್ಮ ಮೇಲೆ ಏನು ಇಟ್ಟಿದ್ದೀನಿ ತುಳಸಿ ಪ್ರಸಾದನ, ಅನುಗ್ರಹ ಮಾಡಪ್ಪ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನಿಧಾನ ಆದ್ರೂ ಪರವಾಗಿಲ್ಲ ಕಣಪ್ಪ, ಅವ್ರ ಆರೋಗ್ಯ ಸರಿ ಮಾಡ್ಕೊಡಿ. ನಿಧಾನ ಆದ್ರೂ ಪರವಾಗಿಲ್ಲ, ಪ್ರಸಾದ ಕೊಡಿ, ನಾನು ಇದ್ದೀನಿ, ಸರಿ ಹೋಗುತ್ತೆ ಮಗಳೇ ಅಂತೇಳಿ ಅವ್ರಿಗೆ ಆಶೀರ್ವಾದ ಮಾಡಪ್ಪ. ಸಂಜಾನ್ ಹಾಸ್ಪಿಟ್ಲಲ್ಲಿ ಅವ್ರಿಗೆ ಹುಷಾರಿಲ್ದಿರೋರ್ಗೋಸ್ಕರ ಪ್ರಸಾದನ ಕೇಳಿದೆ. ಸ್ವಲ್ಪ ನಿಧಾನ ಆಯಿತು, ಪ್ರಸಾದನ ಕೊಟ್ಟಿದ್ದಾರೆ. ಅವ್ರ ಆರೋಗ್ಯ ಆದಷ್ಟು ಬೇಗ ಸರಿ ಹೋಗಲಿ ಅಂತ ನಾನು ಕೂಡ ಪ್ರೇಯರ್ ಮಾಡಿದ್ದೀನಿ. ಯಾರೆಲ್ಲ ನನ್ನ ಹತ್ರ ಕಷ್ಟಗಳನ್ನ ಹೇಳ್ಕೊಳ್ಳೋ ಬದಲು ನೀವು ರಾಯರು ಮುಂದೆ ಕೂತ್ಕೊಂಡು ಹೇಳಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದು.